ಹಲೋ ಸ್ನೇಹಿತರೆ, welcome back to my channel. ಇದು ಒಂದು ಇನ್ಫಾರ್ಮೇಶನ್ ವಿಡಿಯೋ ಆಗಿರ್ತದೆ. PMEGP ಲೋನ್ಗೆ ಅಪ್ಲೈ ಮಾಡೋರಿಗೆ ಇದು ಒಂದು ಚಿಕ್ಕ ಮಾಹಿತಿ. ಹೇಗೆ ಅಪ್ಲೈ ಮಾಡೋದು ಅಂತ ಕೆಲವೊಂದು ಡೀಟೇಲ್ಸ್ ಅನ್ನ ಇಲ್ಲಿ ಹೇಳಿದೀವಿ.
www.kviconline.gov.in first site ಕಾಣುತ್ತೆ. ಅದನ್ನು PMEGP ಅದನ್ನು ಕ್ಲಿಕ್ ಮಾಡಿ. ಈ ತರ ವಿಂಡೋ ಓಪನ್ ಆಗುತ್ತೆ. ಫಸ್ಟ್ ಹೊಸದಾಗಿ ಅಪ್ಲಿಕೇಶನ್ ಹಾಕುವಂತವ್ರು ಅಪ್ಲಿಕೇಶನ್ ಫಾರ್ ನ್ಯೂ ಯೂನಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಇದೆಲ್ಲ ಚೆನ್ನಾಗಿ ಓದ್ಕೊಂಡು ಓಕೆ ಕ್ಲಿಕ್ ಮಾಡಿ. ಈ ತರ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಮೊದಲನೇದಾಗಿ ಆಧಾರ್ ಕಾರ್ಡ್ ನಂಬರ್ ಅನ್ನು ಕರೆಕ್ಟ್ ಆಗಿ ಎಂಟ್ರಿ ಮಾಡಿ. ಇದನ್ನ ಎಂಟ್ರಿ ಮಾಡೋ ನೆಸೆಸಿಟಿ ಇರೋದಿಲ್ಲ. ಎರಡನೇದು ನೇಮ್ ಆಫ್ the applicant. ಇಲ್ಲಿ ಸೆಲೆಕ್ಟ್ ಶ್ರೀ ಶ್ರೀಮತಿ ಕುಮಾರ್ MS, ಯಾವ ಸಂಬಂಧ ಪಡುತ್ತೆ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಶ್ರೀ ಆದ್ರೆ ಶ್ರೀ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ಅಲ್ಲಿ ಯಾವ ತರ ಸ್ಪೆಲ್ಲಿಂಗ್ ಇದೆಯೋ ಅದೇ ರೀತಿ ನೀವು ಎಂಟ್ರಿ ಮಾಡಿ. ನಂತರ ಸ್ಪಾನ್ಸರಿಂಗ್ ಏಜೆನ್ಸಿ, ನೀವು ಯಾವ ಏಜೆನ್ಸಿಗೆ ಅಪ್ಲೈ ಮಾಡಬೇಕು ಅಂತಿದ್ದೀರಾ. ಇದನ್ನು ಮುಖ್ಯವಾಗಿ ನಾಲ್ಕು ಡಿಪಾರ್ಟ್ಮೆಂಟ್ಗಳು ಬರುತ್ತೆ: KVIC, KVIB, DIC, coal board ಅಂತ. ನೀವು DIC ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಅಥವಾ ಯಾವ್ದು ಕ್ಲಿಕ್ ಮಾಡೋದು ತೊಂದರೆ ಇಲ್ಲ, DIC ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಎಕ್ಸಾಂಪಲ್ ನಿಮ್ಗೆ DIC ಅಂತ ಕ್ಲಿಕ್ ಮಾಡ್ಕೋತೀನಿ. ನಂತರ ಸ್ಟೇಟ್, ನೀವು ಯಾವ ಸ್ಟೇಟ್ ಇಂದ ಅಪ್ಲೈ ಮಾಡ್ತಾ ಇದ್ದೀರಾ ಸ್ಟೇಟ್ ಅನ್ನ ಕ್ಲಿಕ್ ಮಾಡಿ. ನಂತರ ಐದನೇದಾಗಿ ನಿಮ್ಗೆ ಯಾವ ಡಿಸ್ಟ್ರಿಕ್ಟ್ ಮತ್ತು ಜಿಲ್ಲೆ, ಯಾವ ಡಿಸ್ಟ್ರಿಕ್ಟ್ ಅಂತ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಆರನೇದು ಸ್ಪಾನ್ಸರಿಂಗ್ ಆಫೀಸ್ ಅಡ್ರೆಸ್ ಬರುತ್ತೆ. ಅಲ್ಲಿ ಒಂದು ಪಾಯಿಂಟ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಲೀಗಲ್ ಟೈಪ್, ನೀವು ಇಂಡಿವಿಜುವಲ್ ಹಾಕೋದ್ರಿಂದ ಇಂಡಿವಿಜುವಲ್ ಅಂತಾನೆ ಇರಲಿ, ಏನು ಚೇಂಜಸ್ ಮಾಡೋಕೆ ಹೋಗಬೇಡಿ. ಎಂಟು, ಇಲ್ಲಿ ಸೆಲೆಕ್ಟ್ ಅಲ್ಲಿ ಮೇಲ್ ಆರ್ ಫಿಮೇಲ್ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ಏನ್ ಡೇಟ್ ಆಫ್ ಬರ್ತ್ ಇದೆಯೋ ಅದೇ ರೀತಿ ನಮೂದಿಸಿ. ಸ್ಪೆಷಲ್ ಕ್ಯಾಟಗರಿ, ನೀವು ಯಾವ ಕ್ಯಾಟಗರಿಗೆ ಸಂಬಂಧಪಟ್ಟವರು, general, OBC, SC, ST or minority, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಪೆಷಲ್ ಕ್ಯಾಟಗರಿ, ನೀವೇನಾದ್ರೂ ex service man, physically challenge ಆಗಿದ್ರೆ ಯಾವ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ದು ಎಜುಕೇಶನ್ ಏನಾಗಿದೆ ಅದನ್ನ ಕ್ಲಿಕ್ ಮಾಡಿ. 8 ಪಾಸ್ ಆಗಿದ್ರೆ ಅಥವಾ ಅಂಡರ್ 8 ಅಥವಾ 10th pass, 12th pass, graduate, post graduate, PhD or diploma. ಹಾಗೆ ಆಧಾರ್ ಕಾರ್ಡ್ ನಿಮ್ಗೆ ಏನ್ ಅಡ್ರೆಸ್ ಇದೆಯೋ ಅದೇ ರೀತಿ ಅಡ್ರೆಸ್ ಅನ್ನ ಇಲ್ಲಿ ನಮೂದಿಸಿ ವಿತ್ ಪಿನ್ ಕೋಡ್ ಸಮೇತ. ಆಧಾರ್ ಕಾರ್ಡ್ ಅಲ್ಲಿ ಏನ್ ಮೊಬೈಲ್ ನಂಬರ್ ಇದೆಯೋ ಅದೇ ಮೊಬೈಲ್ ನಂಬರ್ ಅನ್ನೇ ಎಂಟ್ರಿ ಮಾಡಬೇಕು, ಯಾಕಂದ್ರೆ OTP ಬರುತ್ತೆ. ನಂತರ ರಿಜಿಸ್ಟರ್ ಇಮೇಲ್ ID, ನಿಮ್ಗೆ ಯಾವ್ದು ಡೈಲಿ ಯೂಸ್ ಮಾಡುವಂತ ಮೇಲ್ ಐಡಿನ ಎಂಟ್ರಿ ಮಾಡಿ. ಪಾನ್ ಕಾರ್ಡ್ ನಂಬರ್ ಅನ್ನು ಕರೆಕ್ಟ್ ಆಗಿ ನೋಡ್ಕೊಂಡು ಪಾನ್ ಕಾರ್ಡ್ ನಂಬರ್ ಅನ್ನ ಎಂಟ್ರಿ ಮಾಡಿ. ಇಲ್ಲಿ 13 ಯೂನಿಟ್ ಲೊಕೇಶನ್, ನೀವು ಯೂನಿಟ್ ಅನ್ನು ಅಥವಾ ಇಂಡಸ್ಟ್ರಿ ಅಥವಾ ಸರ್ವಿಸ್ ಸೆಕ್ಟರ್ ಎಲ್ಲಾರು ಪ್ರಾರಂಭಿಸಬೇಕು ಅಂದ್ರೆ ಅದರ address same to Aadhaar card ಅಥವಾ ಮನೆ ಹತ್ರನೇ ಮಾಡೋದಿದ್ರೆ copy of the communication address ಅಂತ ಎಂಟ್ರಿ ಮಾಡಿ. ಇಲ್ಲ ಸಪರೇಟ್ ಆಗಿ ನೀವು ಬೇರೆ ಲೊಕೇಶನ್ ಆದ್ರೆ ಬೇರೆ ತರನೇ ಟೈಪ್ ಎಂಟ್ರಿ ಮಾಡಿ. Type of the activities select, ಇದರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸಂಬಂಧಪಟ್ಟಂತ ಮಾಡ್ತಾ ಇದ್ದೀರಾ, ಸರ್ವಿಸ್ ಸಂಬಂಧಪಟ್ಟಂತ ಮಾಡ್ತಾ ಇದ್ದೀರಾ, ಟ್ರೇಡಿಂಗ್ ಸಂಬಂಧಪಟ್ಟಂತ ಮಾಡ್ತಾ ಇದ್ದೀರಾ, ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸೆಲೆಕ್ಟ್ ಆಫ್ the industry ಎಲ್ಲ ಟೈಪ್ ಬರುತ್ತೆ. ನಿಮ್ಗೆ ಯಾವ್ದು ಸಂಬಂಧಪಟ್ಟ ಇಂಡಸ್ಟ್ರಿ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಂಡಸ್ಟ್ರಿ ಆಕ್ಟಿವಿಟೀಸ್, ನೀವು ಏನ್ ಆಕ್ಟಿವಿಟೀಸ್ ಮಾಡೋದು ಇದು ಮಾಡಿ ಅದನ್ನ ಎಂಟ್ರಿ ಬರೀರಿ. ನೀವು ಇಲ್ಲಿ ಕ್ಲಿಯರ್ ಕಟ್ ಆಗಿ ಪ್ರಾಡಕ್ಟ್ ಏನ್ ಮಾಡ್ತೀರಾ ಅದನ್ನ ಬರೀರಿ. EDP training, already ನೀವು EDP training ಅನ್ನ ಮಾಡಿದ್ರೆ ಇಲ್ಲಿ select EDP yes or no, ಮಾಡಿದ್ರೆ ಎಸ್ ಅಂತ ಕೊಡಿ, ಮಾಡಿಲ್ಲ ಅಂದ್ರೆ ನೋ ಅಂತ ಕೊಡಿ. ಒಂದು ವೇಳೆ ಮಾಡಿದ್ರೆ ಯಾವ ಇನ್ಸ್ಟಿಟ್ಯೂಟ್ ಅಲ್ಲಿ ಮಾಡಿದೀರಾ. ಇನ್ನು 19 ಬಂದು ಪ್ರಾಜೆಕ್ಟ್ ಕಾಸ್ಟ್ ಅಂತ ಇದೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಎಷ್ಟು ಲಕ್ಷ ಮಾಡ್ತಾ ಇದ್ದೀರಾ, ವರ್ಕಿಂಗ್ ಕ್ಯಾಪಿಟಲ್ ಎಷ್ಟು ಲಕ್ಷ ಮಾಡ್ತಾ ಇದ್ದೀರಾ, ಟೋಟಲ್ ಎಷ್ಟು ಲಕ್ಷ ಆಗುತ್ತೆ, ಎಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಅನ್ನ ಪ್ರಾಜೆಕ್ಟ್ ಅಲ್ಲಿ ಎಂಟ್ರಿ ಮಾಡಿದ್ರೆ ಅದನ್ನ ಎಂಟ್ರಿ ಮಾಡಿ. ಮತ್ತೆ ಯಾವ ಬ್ಯಾಂಕಿಗೆ ನೀವು ಅಪ್ಲೈ ಮಾಡೋಕೆ ಇಷ್ಟಪಡ್ತಾ ಇದ್ದೀರಾ ಆ ಬ್ಯಾಂಕಿನ ಡೀಟೇಲ್, ಯಾವ ಬ್ಯಾಂಕ್, IFSC code, branch. ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದಂಗೆ ಆಟೋಮೆಟಿಕ್ ಆಗಿ ಇದಿಷ್ಟು ತಗೊಳುತ್ತೆ. ಮತ್ತೆ ಅಲ್ಟರ್ನೇಟಿವ್ ಬ್ಯಾಂಕ್ ಅಂತ ಏನ್ ನೆಸೆಸಿಟಿ ಇಲ್ಲ, ಒಂದೇ ಬ್ಯಾಂಕ್ ಹಾಕಿದ್ರು ಸಾಕು. What is CGTMS cover ಮಾಡಬೇಕಾ ಬೇಡ ಅಂತ ಇಲ್ಲಿ ಆಪ್ಷನ್ ಕೇಳುತ್ತೆ. ಎಸ್ ಅಂತ ಕೊಟ್ಕೊಂಡ್ರೆ ನಿಮ್ಗೆ ಬೆಟರ್. ಮತ್ತೆ ಈ PMEGP scheme ಬಗ್ಗೆ ನೀವು ಎಲ್ಲೂ ಮಾಹಿತಿನ ತಿಳ್ಕೊಂಡ್ರೆ ಅಂತ ಕೇಳುತ್ತೆ. ನೀವು ಎಲ್ಲರೂ ತಿಳ್ಕೊಂಡ್ರೆ ಇದೆ ಅಂತ ಹೇಳಿ. ನಾನು ವರ್ಡ್ ಆಫ್ ಮೌತ್, ನಂಗೆ ಒಬ್ರು ಫ್ರೆಂಡ್ ಒಬ್ರು ಹೇಳಿದ್ರೆ ವರ್ಡ್ ಆಫ್ ಮೌತ್ ಅಂತ, ನಾನು ವರ್ಡ್ ಆಫ್ ಮೌತ್ ಅನ್ನ ಕ್ಲಿಕ್ ಮಾಡ್ತೀನಿ. ಸೇವ್ ಅಪ್ಲಿಕೇಶನ್ ಡಾಟಾ ಅಂತ ಕೊಟ್ಕೊಂಡು ನೆಕ್ಸ್ಟ್ ಡಾಟಾ ಇದು ನಿಮ್ದು ಎಲ್ಲ ಡೀಟೇಲ್ ಅನ್ನ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಅಂತ ಬರುತ್ತೆ. ಡಾಕ್ಯುಮೆಂಟ್ಸ್ ಅಪ್ಲೋಡ್ ಅನ್ನು ಕೊಟ್ಟು ಫೈನಲ್ ಸಬ್ಮಿಷನ್ ಅನ್ನ ಮಾಡಿ ಫೈನಲ್ ಪ್ರಿಂಟ್ ತೆಗೆದು ಹಾರ್ಡ್ ಕಾಪಿನ ನೀವು ಯಾವ ಇದಕ್ಕೆ ಹಾಕಿರ್ತೀರಾ ಅದಕ್ಕೆ ಆಫೀಸಿಗೆ ಕೊರಿಯರ್ ಮಾಡ್ತಕ್ಕಂಥ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಡೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಅವರು ಕಾಂಟ್ಯಾಕ್ಟ್ ಮಾಡಿ.
ಈಗಾಗಲೇ ಅವರು ತುಂಬಾ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇನ್ ಕೇಸ್ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ಅವರನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನಿಮ್ಗೆ ಇನ್ನ ಹೆಚ್ಚಿನ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಇನ್ನ ಗೊತ್ತಾಗಿಲ್ಲ, ಅವರೇನೆ ನಿಮ್ಗೆಲ್ಲ ಪ್ರಾಜೆಕ್ಟ್ ವರ್ಕ್ ಎಲ್ಲ ಕಂಪ್ಲೀಟ್ ಮಾಡ್ಕೊಡ್ಬೇಕು ಅಂತಂದಾಗ ಅದನ್ನು ಕೂಡ ಅವರು ಮಾಡ್ಕೊಡ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ನೀವು ನನ್ನ ಕೆಳಗಡೆ ಒಂದು ನಂಬರ್ ಅನ್ನ ಕೊಟ್ಟಿರ್ತೀನಿ, ಅವರನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.